ಇದು ನೋಡಿ ಏನಾಗಿತ್ತೋ, ಇದಕ್ಕೆ ಬಟ್ಟೆ ಕಟ್ಟಿರಲಿಲ್ಲ, ಹಾಗೆ ಹಳೆ ಎಂಜಿನ್ ಆಯಿಲ್ನ ಹಚ್ಚಿ ಹೋಗಿದ್ದೆ. ಅದೇನಾಗಿದೆ, ಬಿಸಿಲು ಡ್ರೈ ಆಗಿದೆ. ಸೊ ಇದು ಚೆನ್ನಾಗಿರೋ ಒಂದು ಕಾಲೋನಿ, ಮೀನ್ಸ್ ಡಿವೈಡ್ ಮಾಡಿ ಸಕ್ಸಸ್ ಆಗಿರೋ ಕಾಲೋನಿ ಆಗಿತ್ತು ಮೇ ಬಿ. ಒಳಗಡೆ ಕಡ್ಡಿ ಮೊಟ್ಟೆ ಕಾಣ್ತಾ ಇದೆ, ಮೇ ಬಿ ಇದರ ಕಾಣಲ್ಲ ಅನಿಸುತ್ತೆ. ಸೊ ಒಂದು ಸ್ಲೈಟ್ ನೆಗ್ಲಿಜೆನ್ಸಿ, ಬಟ್ಟೆ ತಂದಿರಲಿಲ್ಲ, ಅದಕ್ಕೆ ಕಟ್ಟಿರಲಿಲ್ಲ, ಹಾಗೆ ಸವರ್ಬಿಟ್ಟು ಹೋಗಿದ್ದೆ. ಇವತ್ತು ಫೀಡಿಂಗ್ ಕೊಡೋಣ ಅಂತ ಬಂದೆ. ಲಾಸ್ಟ್ ವೀಕ್ ನೋಡಿದ್ದೆ, ಈ ವೀಕ್ ನೋಡೋದ್ರೊಳಗಡೆ ಫುಲ್ ಎಲ್ಲ ಸಣ್ಣ ಕಣಜ ಇದು. ಸ್ವಲ್ಪ ಡ್ರೈ ಆಗಿದ್ದರೂ ಕೂಡ ಇವು ಹತ್ಕೊಳ್ಳುತ್ತೆ. ಈ ಏರಿಯಾದಲ್ಲಿ ತುಂಬ ಇದೆ. ಇದೆಲ್ಲ ಡಿವೈಡ್ ಮಾಡಿರೋ ಬಾಕ್ಸ್ಗಳು ಎಲ್ಲ ಚೆಕ್ ಮಾಡಬೇಕು ಅಂತ ಬಂದೆ, ಫೀಡಿಂಗ್ ಕೊಟ್ಟು ಚೆಕ್ ಮಾಡೋಣ ಅಂತ. ನೋಡಿದ್ರೆ ಈ ಥರ ಆಗಿದೆ. ಕೆಲವೊಂದು ಟೈಮ್ ನಾವೇನೋ ಟೈಮ್ ಇಲ್ಲ ಅಂತ ಅರ್ಜೆಂಟಿಗೆ ಮಾಡಿಟ್ಟು ಹೋಗ್ತೀವಿ, ಆವಾಗಲೇ ಈ ಥರ ಪ್ರಾಬ್ಲಮ್ ಆಗುತ್ತೆ. ಅದೇ ನಾವು ಕೆಲವೊಂದು ಟೈಮು ಏನೋ ನೋಡ್ದೇ ನೆಗ್ಲೆಕ್ಟ್ ಮಾಡಿಬಿಟ್ಟಿದ್ರೆ, ಅಂದರೆ ಏನೋ ಫೀಡಿಂಗೆಲ್ಲ ಕೊಡದೆ ಏನೋ ಮಾಡದೇ ಇದ್ದರೆ, ಅವಾಗೆಲ್ಲ ಕಾಲೋನಿ ಕೆಲವೊಂದು ಟೈಮ್ ಸರಿಯಾಗೇ ಇರುತ್ತೆ, ಚೆನ್ನಾಗಿರುತ್ತೆ. ಫೀಡಿಂಗ್ ಕೊಟ್ಟಿದ್ದಕ್ಕಿಂತ ಡೆವಲಪ್ಮೆಂಟ್ ಚೆನ್ನಾಗಿರುತ್ತೆ. ಇದು ಫೀಡಿಂಗ್ ಕೊಟ್ಟಿರ್ತೀವಲ್ಲ, ಬಟ್ಟೆ ಕಟ್ಟಿರಲಿಲ್ಲ, ಸೊ ಹಂಗಾಗಿ ಅದ್ರ ಸ್ಮೆಲ್ಲಿಗೆ ಬಂದಿರುತ್ತೆ. ಇದು ಆಲ್ರೆಡಿ ಸಕ್ಸಸ್ ಆಗಿರೋ ಕಾಲೋನಿ. ಇಲ್ಲಿ ಕೆಳಗಡೆ ರಟ್ ಕಾಣಿಸ್ತೈತ್ಯಾ? ಇದು ಏನಕ್ಕೆ ನಾನು ಸಕ್ಸಸ್ ಆಗಿದೆ ಅಂತ ಎತ್ತಿದ್ಕೊಳ್ಳೋದು ಹೇಳಿದೆ ಅಂದರೆ, ನೋಡಿ ಇಲ್ಲಿ ವೈಟ್ ರಟ್ಟು ನೀಟಾಗಿ ಇಳಿಸ್ತಾ ಇದೆ. ಈ ಥರ ರಟ್ಟು ಇಳಿಸಿದೆ ಅಂದರೆ ಸಕ್ಸಸ್ ಆಗಿದೆ ಅಂತ ಅರ್ಥ. ಇದಕ್ಕೂ ಸ್ವಲ್ಪ ಫೀಡಿಂಗ್ ಕೊಡೋಣ. ಸೊ ಇದು ಸಕ್ಸಸ್ ಆಗಿದೆ. ಇದರಲ್ಲಿ ಇದು ಕೇರಳ ಫ್ರೇಮಿಗೆ ಅಟ್ಯಾಚ್ ಮಾಡಿದ್ದು. ಏನಕ್ಕೆ ಇಲ್ಲಿ ಕೇರಳ ಫ್ರೇಮ್ ಬಂತು ಅಂದರೆ, ನಂದು ಒಂದು 15-20 colony at a time fail ಆಗಿತ್ತು ಲಾಸ್ಟ್ ಡಿವೈಡಲ್ಲಿ, ಲಾಸ್ಟ್ ಮಂತಲ್ಲಿ. ಒಂದು ನಿಮಿಷ. ಈಗ ಇದರ ಕ್ಯಾಪ್ ಚಿಕ್ಕದಿದೆ, ಸೊ ಒಂದು ಕಡ್ಡಿ ಇಟ್ಟು ಈ ಥರ ಇಟ್ಟರೆ ಸೊ ಸ್ವಲ್ಪ ಹೈಟ್ ಆಗುತ್ತೆ ಇದು. ಇದು ಸ್ವಲ್ಪ ಹೈಟ್ ಆದಾಗ ಕರೆಕ್ಟಾಗಿ ಫೀಡಿಂಗ್ ಕುಡ್ಕೋಬೋದು ಅದು. ನೋಡಿ ಸ್ಲೈಟ್ ಹೈಟ್ ಇದೆ, ಈ ಕಡೆಗಿಂತ ಈ ಕಡೆ ಸ್ವಲ್ಪ ಹೈಟ್. ನೋಡಿ ಇಲ್ಲಿ ಕೆಳಗಡೆ ಕಾಣಿಸ್ತಾ ಇದೆ.
ತುಂಬ ದೊಡ್ಡದು ಇಡಬಾರ್ದು, ಇಟ್ಟರೆ ಕಣಜದ ಕಾಟಕ್ಕೆಲ್ಲ ಎಸ್ಕೇಪ್ ಆಗುತ್ತೆ. ಸೊ ಚಿಕ್ಕದಿಡಬೇಕು. ಸೊ ಏನಕ್ಕೂ ಪ್ರಾಬ್ಲಮ್ ಆಗದೆ ಅವು ನೀಟಾಗಿ ಕುಡಿತವೆ ಚಿಕ್ಕದಾಗಿಟ್ಟರೆ. ನೋಡಿ, ಇದಕ್ಕೂ ಕೂಡ ಬಟ್ಟೆ ಕಟ್ಟಿಲ್ಲ, ಇವತ್ತು ಬಟ್ಟೆ ತಂದಿಲ್ಲ, ನಾಳೆ ಅವ್ರು ನಾಡಿದ್ದು ಕೊಡಬೇಕು ಬಟ್ಟೆ ತಂದು. ಇದೇನಕ್ಕೆ ಇಲ್ಲಿ ಕೇರಳ ಫ್ರೇಮ್ ಬಂತು ಅಂತ ಹೇಳ್ತಾ ಇದ್ದೆ. ಏನಕ್ಕೆ ಅಂದರೆ ಇದು 10-15 colony at a time fail ಆಗಿತ್ತು. ಇಲ್ಲಿ ಡಿವೈಡ್ ಮಾಡಿದ್ದು ಆಲ್ಮೋಸ್ಟ್ ಈ ಏರಿಯಾದಲ್ಲಿ ಫೇಲ್ ಆಗಿತ್ತು. ಅದಕ್ಕೆ ಒಬ್ಬರು ಬೇರೆ ಕಡೆಯಿಂದ ಕೇರಳ ಬಾಕ್ಸ್ ಇದ್ದರು, ಈ ಕಡೆ ಸಪ್ಲೈ ಕೊಡೋಕೆ ಬರೋರು ಇದ್ದರು ನನ್ನ ಫ್ರೆಂಡು, ಅವ್ರ ಹತ್ರ ಹೇಳಿ ಒಂದು 15 ಬರೀ 2 ಫ್ರೇಮ್ ಅಷ್ಟೇ ಹುಳ ತರಿಸ್ಕೊಂಡಿದ್ದೆ. 2 ಫ್ರೇಮ್ ಹುಳ ಪ್ಲಸ್ ಕ್ವೀನ್ ಅಷ್ಟನ್ನೇ ತರಿಸ್ಕೊಂಡು ಇದಕ್ಕೆ ಮರ್ಜ್ ಮಾಡಿದ್ದೆ. ಇದಷ್ಟು ಕೂಡ ಮರ್ಜ್ ಮಾಡಿದ್ದೆ. ಅದಕ್ಕೆ ಏನಾಗಿದೆ, ಬಾಕ್ಸಲ್ಲಿ ಅಲ್ಲಿ ಇಲ್ಲಿ ಅಂದ್ಕೊಂಡು ಕೇರಳ ಫ್ರೇಮ್ ಇದೆ, ಅದನ್ನೆಲ್ಲ ತೆಗಿಬೇಕು, ಕಟ್ ಮಾಡಿ ಅಂಟಿಸ್ಬೇಕು. ನೋಡಿ, ಇದಕ್ಕೂ ಕೂಡ ಬಟ್ಟೆ ಇಲ್ಲ, ಅದಕ್ಕಿಲ್ಲ. ಬೇರೆ ಇಲ್ಲಿದೆಲ್ಲ ಇದಕ್ಕೂ ಕೂಡ ಬಟ್ಟೆ ಇಲ್ಲ. ಸೊ ಇದಕ್ಕೆಲ್ಲ ವ್ಯವಸ್ಥೆ ಮಾಡಿ ಹೋಗ್ಬೇಕು ಇವತ್ತು ಸಂಜೆ, ಇಲ್ಲ ಅಂದರೆ ಮತ್ತೆ ಇನ್ನೊಂದು ಕಾಲೋನಿ ಹೋದರೆ ಹೋಯ್ತು. Okay, bye.